ನೋಡಿ, ಇದು ಇದಕ್ಕೆ ಇಲ್ಲಿ ಹಳ್ಳಿ ಕಡೆ ಹೆಡಿಗೆ ಗೆಣಸು ಅಂತಾರೆ. ಹೆಡಿಗೆ ಗೆಣಸು ಅಂದರೆ ಒಂದು ಹೆಡಿಗೆ, ಒಂದು ದೊಡ್ಡ ಬುಟ್ಟಿ, ಅದ್ರ ತುಂಬ ಆಗುವಷ್ಟು ಇದರಲ್ಲಿ ಸಿಗ್ತದೆ ಅಂತ ಹಂಗೆ ಹೇಳ್ತಾರೆ. ಇದಕ್ಕೆ ಕೆಂಪು ಗೆಣಸು ಅಂತಲ್ಲ ನೋಡಿ, ಈಗ ಕೆಂಪಗಿರುತ್ತೆ ಇದು. ನೋಡಿದ್ರೆ ಹತ್ರದಿಂದ ತೋರಿಸಿ ನೋಡಿ, ಇದು ಮೇಲ್ಗಡೆ ಸಿಪ್ಪೆನೋ ಸ್ವಲ್ಪ ಹಿಂಗಂದ್ರೆ ಒಳಗಡೆಗೆಲ್ಲ ಕೆಂಪಗಿರುತ್ತೆ, ಅದಕ್ಕೆ ಕೆಂಪು ಗೆಣಸು ಅಂತ ಕೂಡ ಹೇಳ್ತಾರೆ. ನಿಮಗೆ ಇವತ್ತು ಇಷ್ಟು ಬೇಕಾ, ಇದೊಂದು ಪೀಸ್ ಕಟ್ ಮಾಡಿಕೊಂಡು ಬಾಕಿದನ್ನು ನಿಮಗೆ ಬೇಕಾದಾಗ ತೊಗೊಳ್ಬೋದು, ಇಲ್ಲೇ ಇಡ್ಬೋದು. ಈ ಥರ ಇದು ಆಯಿತಾ. ತುಂಬ ರುಚಿ ಮಾತ್ರ ಅದು ತಿಂದವರೇ ಹೇಳೋಕ್ಕೆ ಸಾಧ್ಯ. It can be felt, it cannot be expressed ಅಂತಾರಲ್ಲ ಹಂಗೆ. ಭಾಳ ಅದ್ಭುತವಾದ ರುಚಿ ಇದು. ಇದು ನಮ್ಮ ತೋಟದಲ್ಲಿ ಅಲ್ಲೊಂದು ಇಲ್ಲೊಂದು ಒಂದು ಅನೇಕ ಕಡೆ ಒಂದು 8-10 ಕಡೆ ಹಾಕಿದ್ದೀನಿ. ಈಗ ಇನ್ಮೇಲೆ ಇದು ಕೀಳೋ ಸಮಯ. ಈಗ ಸಮ್ಮರ್ ಬಂದ ಮೇಲೆ ಕಿತ್ತು ತಿಂತಾರೆ. ಇವತ್ತು ಶಾಂಪಲ್ಲಿ ಮೊದಲನೇ ಸಾರಿ ಕೀಳ್ತಾ ಇದ್ದೀವಿ. ಸಂಜೆ ಇದರ ರುಚಿನೂ ನೋಡ್ತೀವಿ. Okay, bye bye.